ಮಾದಿಗರ ಸಮುದಾಯಕ್ಕೆ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದಿಂದ ಭಾರಿ ಅನ್ಯಾಯ, ಮಾಜಿ ಸಚಿವ ಆಲ್ಕೋಡು ಹನುಮಂತಪ್ಪ. ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯಿಂದ ಹಿಡಿದು ಚಿತ್ರದುರ್ಗದಲ್ಲಿ ಶೇಕಡಾ ಎಪ್ಪತ್ತೈದರಷ್ಟು ನಮ್ಮ ಕರ್ನಾಟಕದಲ್ಲಿ ಮಾದಿಗರಿಗೆ ರಾಜಕೀಯದ ರಂಗದಲ್ಲಿ ಯಾವುದೇ ವಿಧಾನಸಭಾ ಹಾಗೂ ಲೋಕಸಭಾ, ವಿಧಾನ ಪರಿಷತ್ತು ಚುನಾವಣೆಯಲ್ಲಿ ಸ್ಥಾನಗಳನ್ನ ನೀಡದೆ ಇವತ್ತು ರಾಜ್ಯದ ಸಿಎಂ ಸಿದ್ದರಾಮಯ್ಯನವರು ಸರ್ಕಾರ ಆದಿಜಾಂಬವ ಸಮುದಾಯಕ್ಕೆ ಭಾರಿ ಅನ್ಯಾಯವನ್ನ ಮಾಡಿದೆ ಎಂದು ಮಾಜಿ ಸಚಿವ ಹಾಗೂ ಆದಿಜಾಂಬವ ಸಮಾಜದ ರಾಜ್ಯಾಧ್ಯಕ್ಷ ಆಲ್ಕೋಡು ಹನುಮಂತಪ್ಪ ಹೇಳಿದ್ದಾರೆ. ಇಲ್ಲಿನ ಕುಷ್ಟಗಿ ಪಟ್ಟಣದ ಹಳೆ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯನವರು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂದು ಬಸವಣ್ಣನವರ ತತ್ವವನ್ನ ಹೇಳ್ತಾರೆ. ಈ ರಾಜ್ಯದಲ್ಲಿ ಮಾದಿಗರಿಗೆ ಸಿಗಬೇಕಾದ ನಾಗಮೋಹನ ದಾಸ್ ವರದಿಯನ್ನ ಕೊಡುವಲ್ಲಿ ಒಪ್ಪಲಿಲ್ಲ. ಕಾಂತಾರಾಜ್ ವರದಿ ಮಾಡಿ ಸಾಕಷ್ಟು ಜನರ ತೆರಿಗೆ ಹಣವನ್ನ ಖರ್ಚು ಮಾಡಿ ಮತ್ತೆ ಜಾತಿ ಗಣತಿ ಮಾಡಲು ಹೊರಟಿದ್ದೀರಿ, ಇದು ಯಾವ ಪುರುಷೋತ್ತಮಕ್ಕೆ ಮಾಡುತ್ತೀರಿ ಎಂದು ಪ್ರಶ್ನಿಸಿದ್ದಾರೆ. ಆದರೆ ಈ ರಾಜ್ಯದ ಮಾದಿಗ ಸಮಾಜ ಸಮಾಜದ ಜನತೆಗೆ ನಾನು ಹೇಳುವುದು ಇಷ್ಟೇ, ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇರುವಂತಹ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿ ಸಮೀಕ್ಷೆಯಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಅಧಿಕಾರಿಗಳು ಬಂದ್ರೆ ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು, ಉಪಜಾತಿ ಕಾಲಂನಲ್ಲಿ ಮಾದಿಗರು ಅಥವಾ ಮಾದರು ಎಂದು ಬರೆಯಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಾದಿಗ ಸಮಾಜದ ಮುಖಂಡರಾದ ಸುಖರಾಜ ತಾಳಕೆರೆ, ಹುಸೇನಪ್ಪ ಮುದೇನೂರು, ಸುಖಮುನಿ, ಸಿದ್ದಪ್ಪ, ನಾಗರಾಜು ನಂದಾಪುರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Bureau report Pavadappa Chowdki, N K S T V four, Kushtagi.
ನಾವ್ ಹೇಳ್ತೀವಿ ನೋಡಿ, ಈಗ ತಮ್ಮಂದ್ ಹೇಳ್ತೀವಲ್ಲ, ನಾನು ಮುಖ್ಯಮಂತ್ರಿ ಒತ್ತಾಯ ಮಾಡ್ತೀನಲ್ಲ, ನಮ್ಮ ಮಂದಿ ಕೂಡ ಸರ್ ಇದು ರಿಸರ್ವೇಶನ್ ಸಿಕ್ಕ ಮೇಲೆ ಟೆಂಟ್ ಹಾಕೊಂಡು ಕುಂತ್ಕೊಂಡ್ರು. ಇನ್ನ ಇನ್ನು ಟೆಂಟ್ ಹಾಕಿ ಕೂತ್ಕೊಂಡ್ರು ಮಾದಿಗರು. ಯಾಕೆ ಕೂತ್ರ ಅಂದ್ರೆ ಅವ್ರಿಗಂತಲ್ಲ, ಅಲೆಮಾರಿ ಜನಾಂಗಕ್ಕೆ ಅನ್ಯಾಯ ಆಗಿದೆ, ಅವ್ರಿಗೆ ಕೊಡಿ. ಇಲ್ಲದೆ ಹೋದ್ರೆ ಏಡಿ ಏಕೆ ಏಡಿ ಅಂತ ನೀವು ಒಂದ್ ಪರ್ಸೆಂಟೇಜ್ ಮಾಡಿದಿರಲ್ಲ, ಅದ್ರಾಗ ಇವ್ರನ್ನ ಸೇರಿಸಿರ ಅದ್ರ ಕೊಟ್ಬಿಡಿ, ಅವ್ರು ಒಂದ್ ಪರ್ಸೆಂಟ್ ಒಂದು ಸಿಗುತ್ತದಲ್ಲ ಸಿಗಲಿ. ಈ ಈ ಈ ಈ ಭಾವನೆ ಅದಲ್ಲ ನಮ್ದು ಸರ್. ನಮ್ ನಮ್ಮ ಜಾತಿಗೆ ನಮ್ದೇನು ಸ್ವಾರ್ಥದ ಹೇಳಿ ಸರ್ ಇದರಲ್ಲಿ ನೋಡು. ನಾವು ಮುಖ್ಯಮಂತ್ರಿಗೆ ವಿನಂತಿ ಮಾಡ್ತೀವಿ ಸರ್, ನೀವು ನಿಮ್ಮ ಬಗ್ಗೆ ಬಹಳ ದೊಡ್ಡ ಅಭಿಮಾನ ಇದೆ. ಎಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅಂದ್ರೆ ಒಂದು ನ್ಯಾಯದ ಮನುಷ್ಯ, ಈತ ಒಂದು ಎಡಪಂಥಿ ಧೋರಣೆಯ ಮನುಷ್ಯ, ಸಮಪಾಲು ಸಮಬಾಳಿನ ಬಗ್ಗೆ ಅತ್ಯಂತ ಗೌರವ ಇರ್ತಕ್ಕಂಥ ಮನುಷ್ಯ, ಅದನ್ನ ಪಾಲನೆ ಪೋಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ನೀವು ಹೊಂದಿರತಕ್ಕಂಥವ್ರಂತ ಇತ್ತು ನಿಮ್ಮ ಬಗ್ಗೆ. ಅದನ್ನ ನೀವು ಉಳಿಸ್ಕೊಂಡು ಹೋಗಲೇಬೇಕು ನೀವು. ಇದನ್ನ ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಯಾವಾಗ ಬಂದ್ರು ಅವಾಗ ಸತ್ಯನಾಶ ಆಗಿ ಹೋಗಿಬಿಡ್ತು. ಮೊದಲಿದ್ರು ಸಿದ್ದರಾಮಯ್ಯ ಯಾವಾಗ ಅಂದ್ರೆ ಸಿನ್ಸ್ ಸಿನ್ಸ್ ಏನಂತಂದ್ರೆ two thousand before two thousand eight ಸಿದ್ದರಾಮಯ್ಯನವರು ಅಪ್ಪಟ ಗೋಲ್ಡ್, ಈಗ ಅದು ಕೆಬಣ.
ಕಬ್ಬಣ ಕೊಳತದ್ದು ಕಬ್ಬಣ. ನೀವು ಹಿಂಗಾಗ್ಬೇಕಾಗಿತ್ತ? ನಿಮ್ಮ ವಯಸ್ಸು ಎಷ್ಟು ಈಗ? ಇದನ್ನು ಉಳಿಸ್ಕೊಂಡು ಹೋಗ್ಬೇಕಾಗಿತ್ತು. ಮನುಷ್ಯ ಬಿಟ್ಟು ಹೋಗ್ತಾನ, ಏನ್ ಬಿಟ್ಟು? ನಾವ್ ಇವತ್ತು ಅಂಬೇಡ್ಕರ್ ನೆನೆಸ್ತೀವಿ. ಈಗ ನೀವು ಹೇಳಿದ್ರಿ ಎಸ್ ಎಲ್ ಭೈರಪ್ಪನವ್ರು, ಏನ್ ಸರ್, ಇವ್ರನ್ನ ನಾವು ಇವತ್ತು ಸ್ಮರಿಸ್ತೀವಿ. ನೀವು ಸ್ಮರಣೆಯ ವ್ಯಕ್ತಿ ಆಗ್ಬೇಕಾಗಿತ್ತು ಮಾನ್ಯ ಶ್ರೀ ಈ ಸಿದ್ದರಾಮಯ್ಯನವರು. ನೀವು ದೇವರಾಜ ಅರಸ ನಂತರ ನೀವೇ ದೇವರಾಜ ಅರಸ ಅಂತಕ್ಕಂಥ ಭಾವನೆ ಕರ್ನಾಟಕ ರಾಜ್ಯದ ಜನರಲ್ಲಿ ಇತ್ತು. ಆದ್ರೆ ಅದು ಖುಷಿ ಆಯ್ತು. ನಿಮ್ಗೆ ಯಾರು ಅನ್ನಂಗಿಲ್ಲ ಈಗ ಕರ್ನಾಟಕದಲ್ಲಿ. ನಿಮ್ಗೆ ಯಾರು ನೆಕ್ಸ್ಟ್ ಎರಡನೇ ಅರಸ ಅಂತ ಅನ್ನಂಗಿಲ್ಲ. ನೀವು ದೇವರಾಜ ಅರಸನ ಕಾರ್ಯಕರೇ ಇಲ್ಲ. ಒಂದೊಮ್ಮೆ ನೀವು ನ್ಯಾಯ ಕೊಟ್ಟಿದ್ರೆ ನೋಡಿ, ಎಲ್ಲಿ ಸಚ್ಚಿರೋದು ಎಲ್ಲಿ ಹೇಳಿ ಸರ್? ಎಲ್ಲಿಂದ ಅಂತಂದ್ರೆ ಬೀದರ್ದಿಂದ ಹಿಡ್ಕೊಂಡು ಅಪ್ಟು ಎಲ್ಲಿ ತನಕ ಅಂದ್ರೆ ಸರ್ ಚಿತ್ರದುರ್ಗ ತನಕ ಮಾದಿ ಎಸ್ ಸಿ ಮತ್ತು ಎಷ್ಟು ಜನ ಹೆಚ್ಚಿದೀವಿ, ದಟ್ಟು ಮಾದಿಗ ಕಮ್ಯುನಿಟಿ. ಒಂದು ಟಿಕೆಟ್ ಸಿಗ್ಲಾರ್ದಂಗೆ ನೋಡ್ಕೊಂಡು ಹೋಗಿರ್ತಕ್ಕಂಥ ಈ ಕಾಂಗ್ರೆಸ್ನವರು ನಿಮಗೇನು ನೈತಿಕ ಹಕ್ಕಿದೆ ನಮ್ಮ ಬಗ್ಗೆ ಮಾತನಾಡೋದಕ್ಕೆ? ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ನಿಮಗೆ ನಾಚಿಕೆ ಮಾನ ಮರ್ಯಾದಿದ್ರೆ ಇದನ್ನ ನೀವು ಎಲ್ಲಿಂದ ಬೀದರ್ದಿಂದ ಹಿಡ್ಕೊಂಡು ಸರ್, ನಮ್ಮ ಮನೆಗೆ ನೋವು ನೋವಾಗ್ತದಿಲ್ಲ ಹೇಳಿ ಸರ್, ಹೋಗ್ಲಿ ಕೊಡ್ಲಿಲ್ಲಲ್ಲ ಇಲ್ಲ. ಇಲ್ಲೊಬ್ಬನ ಹುಡುಗ ಯಾರು ನಮ್ಮ ಜನರ ಜೊತೆಗೆ ಅಲೆಮಾರಿ ಜನರನ್ನ ಹಾಕಿದ್ರೆ ಅವ್ರಿಗೆ ಸಿಗ್ತದ? ಹಂಗ ಅನ್ಯಾಯ ಆಗದ ಅಂತಾನೆ ನಾವು ಕೇಳಿದ್ದು ಒಳ ಮೀಸಲಾತಿ. ಈಗ ಅವ್ರಿಗೆ ಅನ್ಯಾಯ ಆಗ್ತದ ಮತ್ತೀಗ ಯಾರಿಗೆ ಅಲೆಮಾರಿ ಜನಾಂಗಕ್ಕೆ ಅವ್ರಿಗೆ ನ್ಯಾಯ ಕೊಡೋದು ಬೇಡವಾ? ಹಾಗನ್ನೋದಾದ್ರೆ ಅವ್ರು ಅವತ್ತು ವಿರೋಧ ಮಾಡ್ಬೇಕಾಗಿತ್ತು ನೀವು, ಅವ್ರನ್ನ ಎಸ್ಸಿಗೆ ಸೇರ್ಸ್ಬೇಡ್ರ ಅನ್ಬೇಕಾಗಿತ್ತು ನೀವು. ಅವ್ರನ್ನ ಎಸ್ಸಿಗೆ ಸೇರಿಸಿದ್ರಿ ಈಗ ನೀವು ಅಲೆಮಾರಿ ಜನಾಂಗನ್ನ, ಪಾಪ ಅವ್ರಿಗೆ ಅನ್ಯಾಯ ಆಗೋದಿಲ್ಲ ಈಗ. ಡೊಕ್ಲರ್ ಸರ್, ಡೊಕ್ಲರ್ಗೆ ಏನು ಸರ್ ಅವರು ಈಗ ಒಂದು ತುತ್ತು ಅನ್ನಕ್ಕ ಎಪ್ಪತ್ತು ವರ್ಷ ಸ್ವತಂತ್ರ ಭಾರತ ಇವತ್ತು ಕೂಡ ಒಂದು ತುತ್ತು ಅನ್ನಕ್ಕ ದೂರ ಹೊರಗಡೆ ನಿಂತ್ಕೊಂಡು ಅನ್ನ ಕೇಳ್ತಾರೆ. ಅವ್ರಿಗೆ ಸಿಗೋದು ಬೇಡ ಸರ್, ಅವ್ರಿಗೊಂದು ಪರ್ಸೆಂಟರ ಸಿಗೋದು ಬೇಡ ಸರ್. ಈ ಕೊರಮ ಜನಾಂಗ ಎಲ್ಲಿ ಎಮ್ ಎಲ್ ಎ ಮಾಡಿರಿ ನೀವು ಹೇಳಿ ಸರ್? ಎಪ್ಪತ್ತೈದು ವರ್ಷ ಸ್ವತಂತ್ರ ಸಿಕ್ಕಿದೆ, ಒಂದು ಎಮ್ ಎಲ್ ಸಿನ ಮಾಡಿರಿ ಹೇಳಿ ಸರ್ ನೀವು, ಒಂದು ಎಮ್ ಎಲ್ ಎ ಮಾಡಿರಿ ಹೇಳಿ ಸರ್ ನೀವು. ಈಗ ಅವ್ರ ವರ್ಪ ಒಂದು ಪರ್ಸೆಂಟ್ ಬೇಡ ಅವ್ರಿಗೆ ಕೊಡಿ, ಅವ್ರಿಗೆ ಒಂದು ಪರ್ಸೆಂಟ್ ಆಗಲಿ, ಒಬ್ಬಿಬ್ರು ಆಗಲಿ, ಅವ್ರು ಎಮ್ ಎಲ್ ಎ ಆಗಲಿ, ಎಮ್ ಎಲ್ ಸಿ ಆಗಲಿ, ಜನಪ್ರತಿನಿಧಿಗಳಾಗ್ಲಿ, ಅವರು ಅವ್ರಿಗೆ ಸ್ವತಂತ್ರನೇ ಸಿಗಬಾರ್ದ? ಸ್ವತಂತ್ರನೇ ಸಿಕ್ಕಿಲ್ಲ ಅವ್ರಿಗೆ? ಅವ್ರೇನು ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಸ್ಥಾನಮಾನಗಳನ್ನೇ ಬೇಡೇನು? ಓಸ್ ನೀವೇ ತಗೋಬೇಕೇನು? ಇದು ನಮ್ಮ ಮಾದಿಗರ ಇದು ಆಸೆ. ನಾವು ಯಾವ ಜನಾಂಗದ ವಿರೋಧಿಗಳಲ್ಲ. ನಾವು ಏನಂತೀವಿ, ಮಾದಿಗರು ಸಮಪಾಲು ಸಮಬಾಳು ಹೇಳ್ತಕ್ಕಂಥ ನೈತಿಕ ಹಕ್ಕಿರೋದೇ ನಮಗೆ. ಇನ್ನು ಉಳಿದ ಎಲ್ಲಿಗೆ ಇದಕ್ಕ ಯಾವ್ದಂತಾರ ಇದು ಇದು ಎಲ್ಲಿಗೆ ಸಿರಟ್ಟಿ ಟಿಕೆಟ್ ಕೇಳಿದ ಹೆಸರೇನಂತಾರ ಗುಳಪ್ಪ. ಮತ್ತೆ ಇವರು ನೀವು ಮತ್ತೆ ಅಲ್ಲೇ ಕನಕಗಿರಿಗಿತ್ತು ಕೊಡ್ಬೋದಾಗಿತ್ತು, ನೀವು ಕೊಡ್ಲಿಲ್ಲ. ಈಗ ಅವ್ನ ಅಧ್ಯಕ್ಷನಾರ ಮಾಡ್ಬೋದಾಗಿತ್ತಲ್ಲ.
ನಮ್ಮ ಭಾಗದಲ್ಲಿ ಎಷ್ಟು ಮಾಡ್ರಿ ಹೇಳಿ ನೀವು ಅಧ್ಯಕ್ಷರನ್ನ? ಸರ್, ನಾವು ಆದಿಜಾಂಬವ ಅಭಿವೃದ್ಧಿ ನಿಗಮ ಅದು ನಮಗ್ ಕೊಡ್ಬೇಕಾಗಿತ್ತು, ನೀವು ಚಿತ್ರದುರ್ಗದವ್ರು ಕೊಟ್ರಿ, ಅವರು ನಮ್ಮ ಅಣ್ಣ ತಮ್ಮರೇ, ನಮ್ಗೆ ಸಂತೋಷ ಇದೆ, ಖುಷಿ ಇದೆ ನಮಗೆ. ಅದ್ರ ಬಗ್ಗೆ ನಾವು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ, ನಾನು ಸಂತೋಷ ಇದೆ. ಆದರೆ ಈ ಭಾಗದಲ್ಲಿ ಅವರು ಮಾಡ್ಬೇಕಾಗಿತ್ತಲ್ಲ ನೀವು. ನಾನು ಒಂದೇ ಬರೇ ಬರೇ ನಾನು ಚಲವಾದಿಯವರಿಗೆ ಕೊಟ್ರೆ ಅಂತಂದ್ರೆ ನೀವು ಅವರಷ್ಟೇ ಓಟ್ ಹಾಕಿ ಗೆಲ್ಸ್ಯಾರ ನಿಮ್ಮನ್ನ. ರಾಯಚೂರಿಗೆ ಕೊಟ್ರಿ, ಚಲವಾದಿಯವ್ರಿಗೆ ಕೊಟ್ರಿ, ಇಲ್ಲಿ ಕೊಟ್ರಿ, ಅವರಿಗೆ ಕೊಟ್ರಿ. ಅರೆ ನಾವ್ ಏನ್ ಮಾಡೋದು ಹೇಳ್ರಿ? ಬೇಡ. ಮತ್ತಿಲ್ಲಿ ಎರಡು ಮಾಡಿರಿ, ಮೊನ್ನೆ ಎಮ್ ಎಲ್ ಸಿ ಮಾಡಿರಿ. ಹೈದರಾಬಾದ್ ಕರ್ನಾಟಕದಲ್ಲಿ ಎಪ್ಪತ್ತೈದು ಎಲ್ಲಿ ತುಮ್ ಚಿತ್ತೂರು ಎಲ್ಲಿಂದ ಬೀದರ್ದಿಂದ ಹಿಡ್ಕೊಂಡು ಚಿತ್ರದುರ್ಗದವರೆಗೆ ಒಂದು ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಒಂದು ಎಮ್ ಎಲ್ ಸಿನ ಮಾಡೋದು ಬೇಡವಾ ನೀವು? ಅವ್ರ ರೆಪ್ರೆಸೆಂಟೇಷನ್ ಬೇಡ. ಇದಕ್ಕೆ ಯಾರನ್ನ ಡೆಮೋಕ್ರಸಿ ಅಂತಾರ, ಇದು ಯಾರನ್ನ ಪ್ರಜಾಪ್ರಭುತ್ವ ಅಂತಾರ? ಅದಕ್ಕೆ ಮುಂದೆ ಬರ್ತಕ್ಕಂಥ ಇದೇ ಕಾಂಗ್ರೆಸ್ ಏನಾರ ಜೀವಂತವಾಗಿದ್ರೆ ಇಪ್ಪತ್ತಾರನೇ ಜನವರಿ ನಾವು ಪ್ರತಿಯೊಂದು ಮನೆ ಮೇಲೆ ಪ್ರತಿಯೊಂದು ಮನೆ ಮೇಲೆ ನಾವು ಫ್ಲಾಗ್ ಹಾಸ್ಟಿಂಗ್ ಕರಿ ಬಟ್ಟೆ ಆಚರಣೆ ಮಾಡ್ತೀವಿ, ಕರಿ ಬಟ್ಟೆ ಏರಿಸ್ತೀವಿ. ಸ್ವತಂತ್ರ ಸಿಕ್ಕಿಲ್ಲ ನಮಗೆ. ಇದು ಸ್ವತಂತ್ರ ಯಾರ ಕೈ ಸಿಕ್ಕಿದೆ ಅಂದ್ರೆ ಬಾಯಿ ಬಲ ಇದ್ದವನಿಗೆ, ಹಣ ಬಲ ಇದ್ದವನಿಗೆ, ತೋಳು ಬಲ ಇದ್ದವನಿಗೆ. ಏನ್ ಸರ್, ಹಣ ಬಲ ಇರೋನಿಗೆ, ತೋಳು ಬಲ ಇರೋನಿಗೆ, ಜನ ಬಲ ಇರೋನಿಗೆ. ಸಾರಿ ನೋಡಿ ಸರ್, ಹಾಗಾದ್ರೆ ರಿಸರ್ವೇಶನ್ ಹಾಕ್ಬೇಕು ಅವ್ರಿಗೆ. ಎಷ್ಟು ವರ್ಷ ಆಯ್ತು ಹೇಳ್ರಿ? ಇನ್ನೆಷ್ಟು ವರ್ಷ ಇನ್ನೆಷ್ಟು ಇನ್ನೇನು ಇನ್ನೇನು ಮಾಡ್ತಾನೆ ಹೇಳ್ರಿ? ಹತ್ತು ಮಕ್ಕಳೇ ಮುದುಕರಾಗಕ್ ಬಂದ್ರಿ, ಇತ್ತಂದು ಹೋಯ್ತು ಬಿಡ್ರಿ. ಇತ್ನ ಮಕ್ಕಳೇ ಮುದುಕಾಗಕ್ ಬಂದಾರ, ಇನ್ನೇನು ಆತನ ಎಮ್ ಎಲ್ ಮಾಡ್ತಾರೆ ನೀವು? ಇಂಥವ್ರಿಗೆ ನೀವು ಒಂದು ಒಂದು ನಾಮಿನೇಟ್ ಮಾಡೋದು ಬೇಡವಾ? ಇಂಥವ್ರಿಗೆ ಕನಿಷ್ಠ ನಾಮಿನೇಟ್ ಮಾಡೋದು ಬೇಡವಾ? ಮಾಡಿ ಮಾಡಿ ಸಮಾಜ ನಾವು ಒಕ್ಕಲಿಂದ ನಾವು ಒತ್ತಾಯ ಮಾಡ್ತೇವೆ. ಯಾರನ್ನ? ಗೂಳಪ್ಪನಂತವ್ರನ್ನ, ಸುಖರಾಜ್ ಅಂತವ್ರನ್ನ. ನೀವು ಇನ್ನು ಇದ್ರಿಗಿಂತ ಪ್ರಭಾವಿ ವ್ಯಕ್ತಿ ಯಾರಾದ್ರೂ ನಿಮ್ಮ ಪಕ್ಷದಲ್ಲಿ ಇದ್ರೆ ಮಾಡ್ರಿ. ನಮ್ಮ ಪಕ್ಷದವ್ರು ಮಾಡಬೇಡ್ರಿ ನೀವು, ಬಿಜೆಪಿನವ್ರು ಮಾಡಬೇಡ್ರಿ ನೀವು. ನಿಮ್ಮ ಪಕ್ಷದಲ್ಲಿ ಏನ್ ದುಡ್ದಾರಲ್ಲ ಅವ್ರಿಗೆ ನೀವು ನೀವು ಯಾಕೆ ನೀವು ನ್ಯಾಯ ಕೊಡಂಗಿಲ್ಲ ಹೇಳಿ ಅನ್ನೋ ಒತ್ತಾಯ ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ. ನಮ್ಮ ಸಮಾಜ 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 ಪಕ್ಷ ಪಾರ್ಟಿ ಬಿಟ್ಟು ಇದೇನಾದಲ್ಲ, ಇದೇನು ರಾಷ್ಟ್ರೀಯ ಕಾರ್ಯಕ್ರಮ ಅಂದ್ರೆ ಇದು ರಾಷ್ಟ್ರೀಯ ಕಾರ್ಯಕ್ರಮ ಯಾವ್ದಂತಾರ ಈ ಸಂ ಹೇಳಿ ಸರ್. ರಿಸರ್ವೇಶನ್ ಹಾಕ್ಬೇಕು. ಇವೆಲ್ಲ ಇದ್ಮೇಲೆ ರಿಸರ್ವೇಶನ್ ಹಾಕ್ಬೇಕು ನಿಮ್ಗೆ. ಹೋಗ್ರಿ ಜನರಲ್ ನಿಂದ್ರಿ. ಈಗ ಆಗಿದೆ ಸರ್, ತೋಳು ಬಲ ಇಲ್ದವನಿಗೆ, ಹಣ ಬಲ ಇಲ್ದವನಿಗೆ, ಜನ ಬಲ ಇಲ್ದವನಿಗೆ ಕೊಡ್ಬೇಕಾಗಿದ್ದೆ ರಿಸರ್ವೇಶನ್. ಯಾವನಿಗೆ ಹಣ ಬಲ ಇಲ್ಲ, ಯಾವನಿಗೆ ತೋಳು ಬಲ ಇಲ್ಲ ಅನುಕೂಲ. ಮಾ ನಾನು ಅವಾಗ ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಅವ್ರ ಸರ್ವ ಸರ್ವೋಚ್ಚ ನಾಯಕ ಯಾರು ಹೇಳಿ ಸರ್? ರಾಹುಲ್ ಗಾಂಧಿ ಅವರು. ಕಿನ್ಕು ಪಾಸ್ ಪೈಸಾ ನೈ, किनका पास पैसा नहीं, उन अच्छा आदमी है, बहुत अच्छा पॉपुलैरिटी आदमी है, जो वो लोगों को ये क्या है इनजस्टिस हो, हम जस्टिस देने के लिए तैयार है, हम पैसा देगा, हम विटामिन हम देगा, सभी सभी सबको सबको देंगा ಅಂತ ಹೇಳಿದ್ರಿ. ಎಲ್ಲಿ ಸಬ್ಕು ದೇಂಗ, ಎಲ್ಲಿ ವಿಟಮಿನ್, ಎಲ್ಲಿ ದೇಂಗ, ಎಲ್ಲಿ ಕೊಟ್ರಿ ನೀವು ಹಣ ಇಲ್ದವನಿಗೆ ಹಣ ಎಲ್ಲಿ ಕೊಟ್ರಿ, ಎಲ್ಲಿ ಜನ ಬಲ ಇಲ್ದವನಿಗೆ ಜನ ಎಲ್ಲಿ ಹೆಂಗಿರ್ಬೇಕಂತ ಕೇಳಿದ್ರೆ, ನಮ್ಮ ದೇಶ ಇದು ನಮ್ಮದು, ಜವಾಬ್ದಾರಿ ನಮ್ಮದು ಅನ್ನೋ ರೀತಿಯಲ್ಲಿ ನಮ್ಮೆಲ್ಲ ಬಾಂಧವರು, ಅಂದ್ರೆ ಆ ಈ ಜಾತಿ ಅಂತಲ್ಲ, ನಮ್ಮ ಸಮಾಜದವ್ರಿಗೂ ಕೂಡ ನಾ ಹೇಳಕತ್ತೀನಿ, ನಿಮ್ಗೆ ಹೇಳ್ತೀನಿ ಕೈ ಮುಗಿದು, ನಮ್ಮ ಸಮಾಜದವ್ರಿಗೆ ಮಾದಿಗರಿಗೆ ನೀವು ಇಷ್ಟೇ ಬರ್ಸ್ಬೇಕೇನಂತಂದ್ರೆ ಸತ್ಯ ಬರ್ಸಿ. ಏನಂತಂದ್ರೆ ಮಾದಿಗ, ಹಿಂದೂ ಮಾದಿಗ, ಹಿಂದೂ ಮಾದಿಗ, ಹಿಂದೂ ಮಾದರ್ ಅನ್ನೋದಷ್ಟೇ ಬರೆಸಿ, ಬಿಟ್ಟರೆ ಬೇರೆ ಏನು ಬರ್ಸ್ಬೇಡ್ರಿ. ಮತ್ತೆ ನಿಮ್ಮ ಮಕ್ಳು ಏನು ಓದ್ಯಾರ, ನಿಮ್ಮ ಮಕ್ಕಳು ಒಂಬತ್ತನೇ ತರಗತಿ ಹೋದ್ರೆ ಒಂಬತ್ತನೇ ತರಗತಿ ಅಂತ ಬರ್ಸಿ, ಹತ್ತನೇ ತರಗತಿ ಅಂತ ಎಷ್ಟು ಓದ್ಯಾರ, ಎಲ್ ಎಲ್ ಬಿ ಬಾರೆಟ್ಲ ಬಿ ಏನು ಓದ್ಯಾರ ಅದನ್ನೆಲ್ಲ ಬರ್ಸಿ, ಎಷ್ಟು ಮಂದಿ ಓದ್ಯಾರ ಅಂತ ಬರ್ಸ್ಬೇಕು. ಒಂದು ಎರಡನೇದು ದತ್ತಾಂಶ ಬೇಕು ನಮಗೆ. ಏನಂದ್ರೆ ನಿಮ್ಗೆ ಮನೆ ಇದ್ರೆ ಮನೆ ಇದೆ ಅಂತ ಬರ್ಸಿ, ಮನೆ ಇಲ್ಲ ಇಲ್ಲ ಅಂತ ಬರ್ಸಿ, ಜಾಗ ಐತೆ ಐತೆ ಅಂತ ಬರ್ಸಿ, ಜಾಗ ಇಲ್ಲ ಇಲ್ಲ ಅಂತ ಬರ್ಸಿ, ಹೊಲ ಐತೆ ಐತೆ ಅಂತ ಬರ್ಸಿ, ಎಷ್ಟು ಎಕರೆ ಐತೆ ಇಷ್ಟು ಎಕರೆ ಇಲ್ಲ ಇಲ್ಲ ಅಂತ ಬರ್ಸಿ. ನಿಮ್ಮ ದತ್ತಾಂಶ ಸರಿಯಾದ ರೀತಿಯಲ್ಲಿ ಸರ್ಕಾರಕ್ಕೆ ನೀವು ಕೊಡ್ಲೇಬೇಕಾಗ್ತದೆ. ಅದು ನಮ್ಮ ಕರ್ತವ್ಯ ಅದು ಆಗಿರ್ತದೆ ಅಂತಕ್ಕಂಥ ಮಾತು. ಸರ್ಕಾರದ ಇದು ಕೆಲಸ, ಸರ್ಕಾರದ ಕೆಲಸವೇ ದೇವರ ಕೆಲಸ ಅಂತಕ್ಕಂಥ ಭಾವನೆ ವಿಧಾನಸೌಧದ ಮುಂಭಾಗದಲ್ಲಿ ಬರೆದಿರ್ತಕ್ಕಂಥದ್ದು ನೀವೆಲ್ಲ ತಿಳ್ಕೊಂಡಿರಿ ಅಂತೇಳಿ ಭಾವಿಸ್ತೇನೆ. ಈ ಕೆಲಸ ನೀವು ಮಾಡಬೇಕು ಅನ್ನೋ ಒತ್ತಾಯನ ಕೂಡ ನಮ್ಮ ಸಮಾಜಕ್ಕೂ ಮಾಡ್ತೇನೆ. ಇಡೀ ಕರ್ನಾಟಕದ ಜನತೆ, ನಮ್ದೇನು ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕದ ಜನರಲ್ಲಿ ಮನವಿ ಮಾಡ್ತೇನೆ, ಉತ್ತರ ಕರ್ನಾಟಕ ಜನರಲ್ಲಿ ಮನವಿ ಮಾಡ್ತೀನಿ. ಯಾವ ಯಾವ ಜಾತಿಯವರು ಇದ್ದೀರಿ ಆಯಾ ಜಾತಿ ಆಯಾ ಧರ್ಮ ಸಂಪೂರ್ಣವಾದ ರೀತಿಯಲ್ಲಿ ಬರೆದು ಸರ್ಕಾರದ ಸೇವೆಗೆ ನೀವೆಲ್ಲ ಸನ್ನದ್ಧರಾಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಸರ್.